ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಇಪ್ಪತ್ತೇಳು. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ. ಮಾಂಗಲ್ಯ ಧಾರಣೆಯಾಗುತ್ತಿರುವಾಗ ಅವನ ಕೈ ಅವಳ ಕತ್ತನ್ನು ಸ್ಪರ್ಶಿಸಿದ್ದು. ಆ ಸ್ಪರ್ಶ ತನಗೆ ಚಿರಪರಿಚಿತ ಎನಿಸಿತು ಹಿತಾಗೆ. ತಲೆ ಎತ್ತಿ ನೋಡಿದರೆ ಪ್ರೀತ್ ಅಲ್ಲಿ ಅವಳ ಪಕ್ಕದಲ್ಲೇ ಕುಳಿತಿದ್ದ. ಅವಳ ಕತ್ತಿಗೆ ಮಾಂಗಲ್ಯಧಾರಣೆ ಮಾಡಿದವನು ಅವನೇ. ಅವನು ತುಂಬಾ ಆತಂಕದಲ್ಲಿದ್ದ. ಹಿಂದಿನ ಸಂಚಿಕೆಯಿಂದ. ಪಾಪ ಹಿತಾಗೆ ಅದಾವುದೂ ಗೊತ್ತೇ ಇಲ್ಲ. ಅವಳು ಮಲಗಲೆಂದು ರೂಮಿಗೆ ಹೊರಟು ಹೋದಳು. ಅವನು ತನ್ನಷ್ಟಕ್ಕೆ ಹೇಳಿಕೊಂಡ, ಸಾರಿ ಹಿತಾ, ನಂಗೆ ಬೇರೆ ನಿರ್ವಾಹನೇ ಇಲ್ಲ. ನಿನ್ನನ್ನು ಕೇಳದೆ ನಿನ್ನ ಜೀವನದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳೋದು ತಪ್ಪು ಅಂತ ಗೊತ್ತು. ದಯವಿಟ್ಟು ಸಾಧ್ಯ ಆದ್ರೆ ನನ್ನ ಕ್ಷಮಿಸಿಬಿಡು. ಮಾರನೇ ದಿನ ಕೂಡ ಪ್ರೀತ್ ಬೆಳಗ್ಗೆ ಹೋದವನು ಮರುದಿನ ರಾತ್ರಿಯಾಗಿತ್ತು. ಎಲ್ಲಿಗೆ ಹೋಗುತ್ತಾನೆ, ಏನು ಮಾಡುತ್ತಾನೆ ಎಂದು ಹಿತಾಗೆ ಗೊತ್ತೇ ಆಗಲಿಲ್ಲ. ಎಂದೂ ಹಾಗೆ ಹೋದವನೇ ಅಲ್ಲ. ಆಫೀಸ್ಗೆ ಹೋಗುವುದಿದ್ದರೂ ಅಥವಾ ಬೇರೆ ಎಲ್ಲಿಗಾದರೂ ಹೋಗುತ್ತಿದ್ದರೂ ಅವಳ ಬಳಿ ಹೇಳಿಯೇ ಹೋಗುತ್ತಿದ್ದ. ಅವನ ಮುಖದಲ್ಲಿ ತುಂಬಾ ಬಳಲಿಕೆಯಿತ್ತು. ಅವನು ಆಫೀಸಿಗೆ ಕೆಲಸಕ್ಕೆ ಎಂದು ಹೋಗಿದ್ದಲ್ಲ ಎಂದು ಹಿತಾಗೆ ಅರ್ಥವಾಗಿತ್ತು. ಅವಳು ಅವನಲ್ಲಿ ಏನೂ ಕೇಳಲು ಹೋಗಲಿಲ್ಲ. ಅವನು ಮನೆಯಲ್ಲಿದ್ದಾಗ ರಾತ್ರಿ ಹೊತ್ತು ಊರಿಂದಲೂ ಮೇಲಿಂದ ಮೇಲೆ ಅವನಿಗೆ ಕರೆ ಬರುತ್ತಲೇ ಇತ್ತು. ಅದಕ್ಕೆ ಅವನು ಏನೆಂದು ಉತ್ತರಿಸಿದ ಎಂದು ತಿಳಿಯಲು ಹೋಗಲಿಲ್ಲ ಹಿತಾ. ನಾಳೆ ಬೆಳಿಗ್ಗೆ ಬೇಗ ಹೋಗ್ಬೇಕಲ್ಲ, ತಿಂಡಿ ಏನೂ ಮಾಡೋಕೆ ಹೋಗ್ಬೇಡ, ಅಲ್ಲೇ ಏನಾದ್ರೂ ತಿನ್ನೋಣ ಹೇಳಿದ ಪ್ರೀತ್. ಅವಳು ನಾಳೆಗಾಗಿ ಇಂದೇ ಹಾಲು ತಂದಿಟ್ಟುಕೊಂಡಿದ್ದಳು. ಆಯ್ತು, ಬೆಳಗ್ಗೆ ಕಾಫಿ ಮಾಡಿ ಕುಡ್ಕೊಂಡು ಹೋಗೋಣ, ಹಾಲು ತಂದಿಟ್ಟಿದ್ದೀನಿ. ನಾಲ್ಕು ಗಂಟೆಗೆ ಅಲಾರಾಂ ಇಟ್ಕೊಂಡ್ರೆ ಸಾಕಲ್ವಾ ಕೇಳಿದಳು. ಸಾಕು. ಅವನಿಗೆ ತಪ್ಪು ಮಾಡುತ್ತಿದ್ದೇನೆ ಎಂಬ ಭಾವ. ಆದ್ದರಿಂದ ಅವಳ ಕ್ಷಮೆ ಯಾಚಿಸಲೇಬೇಕು ಎನಿಸಿತು. ನಿನ್ನೆಯಿಂದ ತಪ್ಪಿತಸ್ಥ ಮನೋಭಾವದಿಂದ ನರಳುತ್ತಿದ್ದ ಅವನಿಗೆ ರಾತ್ರಿ ಸರಿಯಾಗಿ ನಿದ್ದೆ ಬರುತ್ತಿರಲಿಲ್ಲ. ಅವನ ಮನಸ್ಸಿಗೇಕೋ ತಾನು ಮಾಡುತ್ತಿರುವುದೇ ಸರಿ ಎನಿಸಿತು. ತನಗೆ ಇದಕ್ಕಿಂತ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯವೇ ಇಲ್ಲ ಎನಿಸಿತ್ತವನಿಗೆ. ಹಿತಾ ಬಳಿ ಹೇಳಬೇಕೆಂದು ಅವನು ಎರಡು ಮೂರು ಬಾರಿ ಪ್ರಯತ್ನಪಟ್ಟ. ಆದರೆ ಹೇಳಿದರೆ ಅವಳು ಈ ನಿರ್ಣಯಕ್ಕೆ ಖಂಡಿತ ಒಪ್ಪಲಾರಳು ಎಂದು ಅವನ ಮನಸ್ಸು ಸಾರಿ ಸಾರಿ ಹೇಳುತ್ತಿತ್ತು. ಅವಳು ಒಪ್ಪದಿದ್ದ ಮೇಲೆ ತಾನು ತನ್ನ ನಿರ್ಣಯವನ್ನು ಬದಲಾಯಿಸಬೇಕಾಗಿ ಬರುತ್ತದೆ. ಕೊನೆಯ ಕ್ಷಣದಲ್ಲಿ ಹೇಳಿದರೆ ಅವಳು ಏನೂ ಮಾಡಲಾರಳು. ತನ್ನ ಮಾತಿಗೆ ತಲೆ ಬಾಗುತ್ತಾಳೆ. ತನ್ನ ನಿರ್ಧಾರಕ್ಕೆ ಬೆಲೆ ಕೊಟ್ಟೇ ಕೊಡುತ್ತಾಳೆ. ಆದರೆ ಪಾಪ ಹಿತಾ, ಅವಳಿಗೆ ಮೊದಲೇ ತಿಳಿಸದ್ದಕ್ಕೆ ನೊಂದುಕೊಂಡರೆ? ತನ್ನ ಮೇಲೆ ರೇಗಿದರೆ? ಕೊನೆಗೂ ಹಿತಾ ಬಳಿ ಕೇಳಿದ. ಹಿತಾ, ನಾನು ನಿನ್ನ ಜೀವನದಲ್ಲಿ ಒಂದು ನಿರ್ಧಾರ ತಗೊಂಡ್ಬಿಟ್ಟಿದ್ದೀನಿ. ನಾನೇನಾದ್ರೂ ತಪ್ಪು ಮಾಡಿದ್ರೆ ನನ್ನ ಕ್ಷಮಿಸ್ತೀಯಾ? ಪಾಪ ಅವಳಿಗೇನೂ ಗೊತ್ತಿಲ್ಲವಲ್ಲ ಉತ್ತರಿಸಿದಳು. ನೀವು ತಪ್ಪು ಮಾಡೋದಾ? ನಂಗೆ ನಂಬೋಕೆ ಆಗ್ತಾ ಇಲ್ಲ. ನೀವು ಯಾವುದಾದರೂ ನಿರ್ಣಯ ತಗೊಂಡ್ರೆ ಅದು ಖಂಡಿತವಾಗಿ ಸರಿಯಾಗಿರುತ್ತೆ. ನಂಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ಅದು ತಪ್ಪಾಗಿರಲ್ಲ ಅನ್ಸುತ್ತೆ. ಮತ್ತೆ ಕ್ಷಮಿಸೋ ಮಾತೆಲ್ಲಿ ಬಂತು?
ಹಿತಾ ಅವನ ಮೇಲೆ ಅದೆಷ್ಟು ನಂಬಿಕೆ ಇಟ್ಟುಕೊಂಡಿದ್ದಾಳೆ. ಅವಳ ನಂಬಿಕೆಯನ್ನು ಮಿಸ್ಯೂಸ್ ಮಾಡಿಕೊಳ್ಳುತ್ತಿದ್ದೇನಾ? ಗೊತ್ತಾಗಲಿಲ್ಲ ಅವನಿಗೆ. ತಾನೀಗ ಹೇಳಿದರೆ ಅವಳು ಖಂಡಿತ ತನ್ನ ನಿರ್ಧಾರವನ್ನು ಪುಷ್ಟೀಕರಿಸುವುದಿಲ್ಲ ಎಂದು ಪ್ರೀತ್ಗೆ ನೂರಕ್ಕೆ ನೂರು ಪ್ರತಿಶತ ಗೊತ್ತಿತ್ತು. ಪ್ರೀತ್ ಅವಳನ್ನು ಮಾತಲ್ಲೇ ಕಟ್ಟಿಹಾಕಲು ಪ್ರಯತ್ನಿಸುತ್ತಿದ್ದ. ಅದು ಅವಳಿಗೆ ಅರ್ಥವೇ ಆಗಿರಲಿಲ್ಲ. ಪ್ಲೀಸ್ ಹಿತಾ, ನೀನು ಒಂದ್ಸತಿ ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳ್ಬಿಡು. ಇಲ್ಲಾಂದ್ರೆ ನಾನು ತಪ್ಪು ಮಾಡಿದ್ದೀನೇನೋ ಅಂತ ಅನ್ನಿಸ್ತಿದೆ. ರಾತ್ರಿ ನನಗೆ ನಿದ್ದೆ ಬರಲ್ಲ. ನನ್ನ ಬಗ್ಗೆ ನೀವು ಯಾವ ನಿರ್ಣಯ ತಗೊಂಡ್ರೂ ಅದು ಸರಿಯಾಗಿಯೇ ಇರುತ್ತೆ. ಮತ್ತೆ ನಿಮ್ಮ ನಿರ್ಣಯಕ್ಕೆ ನಾನ್ಯಾವತ್ತೂ ಪ್ರತಿ ಹೇಳೋದೇ ಇಲ್ಲ. ನನ್ನ ಜೀವನದಲ್ಲಿ ನೀವು ಯಾವ ನಿರ್ಧಾರ ತಗೊಂಡ್ರೂ ಅದು ನನಗೆ ಒಪ್ಪಿಗೆನೇ. ನೀವು ಏನು ಹೇಳಿದ್ರೂ ಮಾಡ್ತೀನಿ. ಬದಲು ಹೇಳೋದೇ ಇಲ್ಲ. ಪ್ರಾಮಿಸ್. ಅವನು ಕೇಳದೆಯೇ ಅವಳು ಮಾತು ಕೊಟ್ಟುಬಿಟ್ಟಿದ್ದಳು. ಅವನೆಂದೂ ತನಗೆ ಮೋಸ ಮಾಡುವುದೇ ಸಾಧ್ಯವೇ ಇಲ್ಲ ಎಂಬ ಭಾವನೆಯಿಂದ ಹೇಳಿದಳು Hita. Thank you, thank you so much Hita. ನನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಟಿರುವುದಕ್ಕೆ ಧನ್ಯವಾದಗಳು. ಆದರೆ ನಾನು ನಿನ್ನ ನಂಬಿಕೆನ ಉಳಿಸ್ತೀನೋ ಬಿಡ್ತೀನೋ ನನಗೇ ಗೊತ್ತಾಗ್ತಿಲ್ಲ. ಆಯ್ತು, ನಾಳೆ ಬೇಗ ಏಳ್ಬೇಕಲ್ಲ, ಮಲ್ಕೊಳ್ಳೋಣ. Good night. ಅವಳು ಕೂಡ ಅವನಿಗೆ ಗುಡ್ ನೈಟ್ ಹೇಳಿ ಮಲಗಲು ಹೊರಟಳು. ಕೊನೆಗೂ ಏಳನೆಯ ದಿನ ಬೆಳಗ್ಗೆ ಬಂದೇ ಬಿಟ್ಟಿತ್ತು. ಮರುದಿನ ಬೆಳಗ್ಗೆ ಹಿತಾ ಏಳುವಾಗ ಅವನಾಗಲೇ ಎದ್ದು ಸ್ನಾನ ಮುಗಿಸಿ ಆಗಿತ್ತು. ಅವರ ಮುಖದಲ್ಲಿ ಆತಂಕ ಕಾಣಿಸಿಕೊಂಡಿತ್ತವಳಿಗೆ. ಅವನಂದು ತಂದ ಮದುವೆಯ ಸಾರಿ ಅವಳ ಕೈಗಿತ್ತು ಹೇಳಿದ. ಹಿತಾ, ಇವತ್ತು ನಿನ್ನ ಮದುವೆ. ಅದಕ್ಕಾಗಿ ಈ ಸಾರಿ ತಗೊಂಡ್ಬರೋಕೆ ಹೋಗುವಾಗ ನಿನ್ನ ಕರ್ಕೊಂಡು ಹೋಗಿದ್ದು. ನಿನ್ನತ್ರ ಮೊದಲು ಹೇಳಿದ್ರೆ ನೀನೆಲ್ಲಿ ನಿನ್ನ ಎಜುಕೇಷನ್ ಕಂಪ್ಲೀಟ್ ಆಗುವ ಮೊದಲೇ ಮದುವೆ ಬೇಡ ಅಂತ ಹೇಳ್ತೀಯೋ ಅಂತ ಹೇಳಿರಲಿಲ್ಲ. ಆದರೆ ನಾನು ಇಕ್ಕಟ್ಟಿನ ಪರಿಸ್ಥಿತೀಲಿ ಸಿಕ್ಕಾಕೊಂಡಿದ್ದೀನಿ ಹಿತಾ. ನಾನೊಂದು ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ನಿನ್ನೆ ನೀನು ಹೇಳಿದ್ಯಲ್ಲ, ನನ್ನ ನಿರ್ಣಯಕ್ಕೆ ನೀನು ಬದ್ಧಳಾಗಿರ್ತೀನಿ ಅಂತ, ಮತ್ತೆ ನಿನ್ನ ಮದುವೆಯಾಗುತ್ತಿರೋ ಹುಡುಗ ಯಾರು ಅಂತ. ಅವನಿಗೆ ಹೇಳದೆ ಮನಸ್ಸು ತಡೆಯುತ್ತಿರಲಿಲ್ಲ. ಅವನ ಮಾತು ಪೂರ್ತಿಯಾಗುವ ಮೊದಲೇ ಹಿತಾ ಹೇಳಿದಳು. ನೀವು ಯಾರತ್ರ ತಾಳಿ ಕಟ್ಟಿಸ್ಕೋ ಅಂತ ಹೇಳ್ತೀರೋ ಅವರ ಕೈಲಿ ತಾಳಿ ಕಟ್ಟಿಸಿಕೊಳ್ಳೋಕೆ ನಾನು ರೆಡಿ. ಅವರು ಯಾರು ಅಂತ ನಾನು ಕೇಳೋದೇ ಇಲ್ಲ. ಅವನನ್ನೇ ನೋಡುತ್ತಾ ದೃಢವಾಗಿ ಹೇಳಿದಳು ಹಿತಾ. ಅವನು ಮದುವೆಯಾಗುತ್ತಾನೆ, ತನ್ನ ಜವಾಬ್ದಾರಿ ಕಳೆದುಕೊಳ್ಳಬೇಕೆಂದು ತನ್ನನ್ನು ಯಾರಿಗೋ ಕೊಟ್ಟು ಮದುವೆ ಮಾಡುತ್ತಿದ್ದಾನೆ ಎಂದುಕೊಂಡಳು ಹಿತಾ. ಈಗಾಗಲೇ ಸಾಕಷ್ಟು ತೊಂದರೆಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾನೆ. ತಾನೇ ಮನಸ್ಸಿಲ್ಲದ ಹುಡುಗಿಯೊಂದಿಗೆ ಮದುವೆಯಾಗಲು ಹೊರ ರೆಡಿಯಾಗಿದ್ದಾನೆ. ಆದರೂ ತನ್ನ ಬಗ್ಗೆ ಕಾಳಜಿ ವಹಿಸುತ್ತಿದ್ದಾನಲ್ಲ, ಅಷ್ಟು ಸಾಕು. ನೀನು ನನ್ನ ಮೇಲೆ ಇಟ್ಟಿರುವ ನಂಬಿಕೆಗೆ ಆಭಾರಿಯಾಗಿದ್ದೇನೆ ಹಿತಾ. Thanks. ಅವಳಿಗೆ ಅವಳ ಮದುವೆಯ ಬಗ್ಗೆ ಏನೂ ಗೊತ್ತಿಲ್ಲವಲ್ಲ. ಈ ಸಾರಿ ಈಗಲೇ ಉಟ್ಕೊಂಡು ಹೋಗಬೇಕಾ ಅಥವಾ ಅಲ್ಲಿ ಹೋದ ಮೇಲೆ ಉಟ್ಕೊಂಡ್ರೆ ಸಾಕಾ? ಅವನಲ್ಲಿ ಕೇಳಿದಳು. ಅಲ್ಲಿ ಹೋದ ಮೇಲೆ ಉಟ್ಕೊಂಡ್ರೆ ಸಾಕು, ಅವನು ಉತ್ತರಿಸಿದ. ಜಾಸ್ತಿ ಜನ ಏನೂ ಇಲ್ಲ, ಒಂದು ಹತ್ತು ಹದಿನೈದು ಜನ ಅಷ್ಟೇ. ಆದರೆ ಮದುವೆ ಶಾಸ್ತ್ರೋಕ್ತವಾಗಿಯೇ ಮಾಡೋದು. ಆಯಿತು, ನಾವಿನ್ನು ಹೊರಡೋಣ.
ಅವಳು ಸ್ನಾನ ಮುಗಿಸಿ ದೇವರಿಗೆ ದೀಪ ಹಚ್ಚಿ ಪ್ರಾರ್ಥಿಸಿಕೊಂಡಳು. ಇಂದು ಈ ಮನೆಯಲ್ಲಿ ಕೊನೆ ಏನೋ. ನಾಳೆಯಿಂದ ಗುರುತು ಪರಿಚಯ ಇಲ್ಲದ ಹೊಸಬರೊಂದಿಗೆ ತನ್ನ ಜೀವನ. ಹಾಗಂದುಕೊಂಡಾಗ ಅವಳ ಮನಸ್ಸಿಗೆ ತಡೆಯಲಾರದ ನೋವು. ಆದರೂ ಯಾವುದೇ ಕಾರಣಕ್ಕೂ ಬೇಡ ಎಂದು ಹೇಳುವುದಿಲ್ಲ. ಮಾತು ಕೊಟ್ಟುಬಿಟ್ಟಿದ್ದಾಳಲ್ಲ. ಆ ಮನೆಯಿಂದ ಹೊರಡುವಾಗ ಮನೆಯನ್ನು ಒಮ್ಮೆ ಕಣ್ತುಂಬ ನೋಡಿಕೊಂಡಳು. ಪಾಪ ಹಿತಾಗೆ ತನ್ನನ್ನು ಮದುವೆಯಾಗುವ ವ್ಯಕ್ತಿ ಯಾರು ಎಂದೇ ಗೊತ್ತಿಲ್ಲ. ಪ್ರೀತ್ ಆಗ ಹೇಳಹೊರಟಾಗ ಮಧ್ಯದಲ್ಲೇ ತುಂಡರಿಸಿದ್ದಳು. ಇಂದವಳು ಮದುವೆಯಾಗುತ್ತಿರುವುದು ಕೇವಲ ಪ್ರೀತ್ಗಾಗಿ. ಕಾರ್ನಲ್ಲಿ ಪ್ರಯಾಣಿಸುತ್ತಿದ್ದಾಗಲೂ ಅವಳು ಅವನನ್ನು ಏನೂ ಕೇಳಲು ಹೋಗಲಿಲ್ಲ. ಅವನು ತುಂಬಾ ಟೆನ್ಷನ್ನಲ್ಲಿ ಇದ್ದನಲ್ಲ, ಮಾತೇ ಆಡಲಿಲ್ಲ. ಏಳೂವರೆ ಗಂಟೆ ಸುಮಾರಿಗೆ ದೇವಸ್ಥಾನ ತಲುಪಿದ್ದರು. ಅದೊಂದು ತುಂಬಾ ಹಳೆಯ ದೇವಸ್ಥಾನ. ಅಲ್ಲೇ ತಿಂಡಿಗೆ ವ್ಯವಸ್ಥೆ ಮಾಡಲಾಗಿತ್ತು. ತಿಂಡಿ ತಿಂದಾದ ಬಳಿಕ ಅವಳ ಗೆಳತಿ ಪವಿತ್ರ ಮತ್ತು ಅವಳ ಅಕ್ಕನನ್ನು ಕಂಡು ಅವಳಿಗೆ ತುಂಬಾ ಆಶ್ಚರ್ಯವಾಗಿತ್ತು. ಹಿತಾ ಕಡೆಯಿಂದ ಅವಳ ಮದುವೆಗೆ ಸಾಕ್ಷಿಗೆ ಬಂದಿದ್ದಾರೇನೋ. ಕಂಗ್ರಾಟ್ಸ್ ಕಣೆ, ಇವತ್ತು ನಿನ್ನ ಮದುವೆ ಬರ್ಬೇಕು ಅಂತ ಸಂಪ್ರೀತ್ ಸರ್ ಅವರು ಹೇಳಿದ್ರು. ಅವಳನ್ನು ಅಲ್ಲೇ ಇದ್ದ ರೂಮಿಗೆ ಕರೆದು ಡ್ರೆಸ್ ಮಾಡಿಸುತ್ತಿದ್ದರು. ಮದುವೆ ಶಾಸ್ತ್ರೋಕ್ತವಾಗಿ ನಡೆಯುತ್ತಿತ್ತು. ಹಿತಾ ಎಲ್ಲ ಕೆಲಸಗಳನ್ನು ಯಾಂತ್ರಿಕವಾಗಿ ಮಾಡುತ್ತಿದ್ದಳು. ಅವಳಿಗೆ ಮದುವೆಯಾಗಲು ಯಾವುದೇ ಆಸಕ್ತಿಯೂ ಇರಲಿಲ್ಲ. ಆದರೆ ಪ್ರೀತ್ಗಾಗಿ ಮದುವೆಯಾಗುತ್ತಿದ್ದಳಷ್ಟೇ. ಅವಳ ಅಲಂಕಾರವೆಲ್ಲ ಮುಗಿದ ಬಳಿಕ ಪುರೋಹಿತರು ಕರೆದಿದ್ದರೇನೋ ಪವಿತ್ರ ಮತ್ತು ಅವಳ ಅಕ್ಕ ಹಿತಾಳನ್ನು ಹಸೆಮಣೆಯಲ್ಲಿ ಕೂರಿಸಿದ್ದರು. ಅವಳಿಗೆ ಇದು ಯಾವುದರ ಪರಿವೆಯೂ ಇರಲಿಲ್ಲ. ಅವರು ಹೇಳಿದ ಕೆಲಸವನ್ನೆಲ್ಲ ಯಾಂತ್ರಿಕವಾಗಿ ಮಾಡುತ್ತಿದ್ದಳು. ಅಲ್ಲಿ ಯಾರು ಬಂದಿದ್ದಾರೆ ಎಂದು ಕೂಡ ಅವಳು ನೋಡಲು ಹೋಗಲಿಲ್ಲ. ತಲೆ ತಗ್ಗಿಸಿ ಕುಳಿತಿದ್ದಳು. ತನ್ನ ಪಕ್ಕ ಕುಳಿತವರಾರು, ತನ್ನನ್ನು ಮದುವೆಯಾಗುತ್ತಿರುವವರು ಯಾರು, ಅದು ಯಾವುದರಲ್ಲೂ ಅವಳಿಗೆ ಆಸಕ್ತಿ ಇರಲಿಲ್ಲವಲ್ಲ. ಅವಳು ಅತ್ತ ನೋಡಲೇ ಇಲ್ಲ. ಪುರೋಹಿತರು ಮಂತ್ರ ಹೇಳುತ್ತಿದ್ದರು. ಮಾಂಗಲ್ಯಂ ತಂತುನಾನೇನ ಮಮ ಜೀವನಹೇತುನಾ. ಮಾಂಗಲ್ಯಧಾರಣೆ ಮಾಡುತ್ತಿರುವಾಗ ಅವನ ಕೈ ಅವಳ ಕತ್ತನ್ನು ಸ್ಪರ್ಶಿಸಿತ್ತು. ಆ ಸ್ಪರ್ಶ ತನಗೆ ಚಿರಪರಿಚಿತ ಎನಿಸಿತು ಹಿತಾಗೆ. ತಲೆ ಎತ್ತಿ ನೋಡಿದರೆ ಪ್ರೀತ್ ಅಲ್ಲಿ ಅವಳ ಪಕ್ಕದಲ್ಲೇ ಕುಳಿತಿದ್ದ. ಅವಳ ಕತ್ತಿಗೆ ಮಾಂಗಲ್ಯಧಾರಣೆ ಮಾಡಿದವನು ಅವನೇ. ಅವನು ತುಂಬಾ ಆತಂಕದಲ್ಲಿದ್ದ. ಅವನ ಆತಂಕಕ್ಕೆ ಕಾರಣ ಏನೆಂದು ಅವಳಿಗೆ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಅವಳ ಹಿಂದಿನಿಂದ ಅವಳ ತಾಯಿಯ ಸ್ವರ ಕೇಳಿಸಿತು. ಸದ್ಯ ನಿನ್ನ ಮಾಂಗಲ್ಯಧಾರಣೆ ನೋಡೋದಕ್ಕೆ ಸಿಕ್ತು. ನಾವು ಬರೋದು ಲೇಟಾಗುತ್ತೆ ಅಂತ ತುಂಬಾ ಗಾಬರಿಯಾಗಿ ಹೋಗಿತ್ತು. ಅವರು ಮಾಂಗಲ್ಯಧಾರಣೆಯಿಂದ ಐದು ನಿಮಿಷ ಮೊದಲಷ್ಟೇ ಬಂದಿದ್ದರು. ತಾಯಿಯನ್ನು ಕಂಡು ಅವಳಿಗೆ ಖುಷಿಪಡಬೇಕೋ ಅಲ್ಲ ಇಂದಿನ ತನ್ನ ಪರಿಸ್ಥಿತಿಗೆ ದುಃಖಪಡಬೇಕೋ ಅರ್ಥವಾಗಲಿಲ್ಲ. ಅವಳ ಕಣ್ಣಲ್ಲಿ ನೀರು ತುಂಬಿಕೊಳ್ಳತೊಡಗಿತು. ತನ್ನ ಮದುವೆಗೆ ತಾಯಿ ಬರುತ್ತಾರೆ ಎಂದು ಅವಳು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಅವಳ ಬಾಯಿಯಿಂದ ಹೊರಟ ಶಬ್ದ ಅಮ್ಮ. ಯಾವ ಹೆಣ್ಣಿಗೂ ಮದುವೆ ಸಂದರ್ಭದಲ್ಲಿ ತಾಯಿಯ ನೆನಪಾಗದೆ ಇರಲು ಸಾಧ್ಯವೇ ಇಲ್ಲವಲ್ಲ. ಅವಳಿಗೂ ತಾಯಿಯ ನೆನಪಾಗಿತ್ತು. ಅಂದರೆ ಪ್ರೀತ್ ತನ್ನ ಮದುವೆಯ ಬಗ್ಗೆ ಎಲ್ಲರಿಗೂ ಮೊದಲೇ ತಿಳಿಸಿದ್ದಾನೆ. ತನಗೆ ಮಾತ್ರ ಈಗ ಕೆಲವೇ ಗಂಟೆಗಳ ಮೊದಲು ತಿಳಿಸಿದ್ದಷ್ಟೇ. ಹಿತಾ ಪ್ರೀತ್ನತ್ತ ತೀಕ್ಷ್ಣ ನೋಟ ಬೀರಿದಳು. ಅವಳಿಗೆ ಈಗ ಲಹರಿಯ ಬಗ್ಗೆ ಆತಂಕವಾಗಿತ್ತು.
ಪ್ರೀತ್ ಏಕೆ ಸ್ವಾರ್ಥಿಯಾದ? ಅದು ತನ್ನ ಪ್ರೀತಿಯ ತಂಗಿಯ ಜೀವನವನ್ನು ಸರಿಪಡಿಸಬೇಕಾಗಿದ್ದವನು ಹೀಗೇಕೆ ಮಾಡಿದ? ಕಣ್ಣಲ್ಲೇ ಅವನನ್ನು ಪ್ರಶ್ನಿಸುತ್ತಿದ್ದಳು ಹಿತಾ. ಪ್ರೀತ್ ಅವಳ ಪ್ರತಿಕ್ರಿಯೆ ಹೇಗಿರುತ್ತದೆ ಎಂದು ಆತಂಕದಿಂದಲೇ ಅವಳತ್ತ ನೋಡುತ್ತಿದ್ದ. ಮೊದಲೇ ತಿಳಿಸಿದ್ದರೆ ಈ ಮದುವೆಗೆ ಅವಳು ಖಂಡಿತಾ ಒಪ್ಪುತ್ತಿರಲಿಲ್ಲ. ಅವಳಿಗೆ ಲಹರಿ ಜೀವನವೇ ಇಂಪಾರ್ಟೆಂಟ್ ಎಂದು ಹೇಳುತ್ತಿದ್ದಳಷ್ಟೇ. ಪ್ರೀತ್ ಒಂದು ವೇಳೆ ತಾನೇ ಅವಳನ್ನು ಮದುವೆಯಾಗುತ್ತಿದ್ದೇನೆ ಎಂದು ತಿಳಿಸಿದಲ್ಲಿ ಅವಳು ಮದುವೆಗೆ ಒಪ್ಪುತ್ತಲೇ ಇರಲಿಲ್ಲ ಎಂಬುದು ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತಲ್ಲ. ಆದ್ದರಿಂದ ಅವಳಿಗೆ ತಿಳಿಸದೆ ಮದುವೆಯಾಗಿಬಿಟ್ಟಿದ್ದ. ಅವಳಿಗೆ ತಿಳಿಸದೇ ಅವಳನ್ನು ಮದುವೆಯಾಗಿರುವುದಕ್ಕೆ ಅವನಿಗೂ ಅಪಾರವಾದ ನೋವಿದೆ. ಅದಕ್ಕಾಗಿ ಅವನು ಅವಳ ಕ್ಷಮೆ ಯಾಚಿಸಿದ್ದ. ಹಿತಾ ಈಗ ಪ್ರೀತ್ ಮೇಲೆ ಮುನಿಸಿಕೊಂಡಿದ್ದಾಳೆ. ಮದುವೆಯ ಕಾರ್ಯಕ್ರಮಗಳೆಲ್ಲವೂ ಮುಗಿದಿತ್ತು. ಬಂದ ಹಿರಿಯರ ಆಶೀರ್ವಾದ ಪಡೆದಾಗಿತ್ತು. ಊಟವಾದ ಬಳಿಕ ಪ್ರೀತ್ ಒಂಟಿಯಾಗಿ ಸಿಕ್ಕಾಗ ನೀವು ಸ್ವಾರ್ಥಿ ಆಗಿಬಿಟ್ರಿ ಕಣ್ಣೀರಿಡುತ್ತಲೇ ಹೇಳಿದಳು ಹಿತಾ. ಪ್ರೀತ್ ಮತ್ತು ಹಿತಾ ಮದುವೆಯೇನೋ ನಡೆದಿತ್ತು. ಆದರೆ ಮನೆಯವರ ಒಪ್ಪಿಗೆ ಸಿಕ್ಕಿರಲಿಲ್ಲವಲ್ಲ. ಹಾಗಾದರೆ ಪ್ರೀತ್ ಸ್ವಾರ್ಥಿಯಾದನೇ? ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. Thank you for watching.